ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಲಡ್ಡು ಮತ್ತೆ ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆಗು ಇರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೇದು ಈ ಲಡ್ಡು. ಫಸ್ಟ್ ಸ್ಟವ್ ಆನ್ ಮಾಡ್ಕೊಳೋಣ. ಒಂದ್ ಬಾಣ್ಲಿ ಬಿಸಿಗಿಟ್ಬಿಟ್ಟು ಕುಂಬಳಕಾಯಿ ಬೀಜ ತಗೊಂತಾ ಇದ್ದೀನಿ ಒಂದ್ ಮೂರ್ ಸ್ಪೂನು, ಅಂದ್ರೆ ಪಂಪ್ಕಿನ್ ಸೀಡ್ಸ್ ಅಂತ. ಇದ್ರಲ್ಲಿ ಆಂಟಿ ಆಕ್ಸಿಡೆಂಟ್ ತುಂಬಾ ಇರೋದ್ರಿಂದ ಬೆನ್ಮೂಳೆಗಂತೂ ಇದು ತುಂಬಾ ಒಳ್ಳೇದು. ಇದನ್ನ ಸ್ವಲ್ಪ ಕೆಂಪುಗಾಗೋ ತನಕ ಹುರ್ಕೊಂತೀನಿ. ನಂತರ ನೋಡಿ, ಸೌತೆಕಾಯಿ ಬೀಜ ತಗೊಂತಿದ್ದೀನಿ, ಇದು ಒಂದ್ ಮೂರ್ ಸ್ಪೂನ್ ತಗೊಂತೀನಿ. ಕುಕುಂಬರ್ ಸೀಡ್ಸ್ ಅಂತ, ಇದ್ರಲ್ಲೂ ಅಷ್ಟೇ ಅತಿ ಹೆಚ್ಚು ಫೈಬರ್ ಅಂಶ ಇರೋದ್ರಿಂದ ಇದನ್ನ ದಿನನಿತ್ಯ ನಾವು ಅಡುಗೆಗಳಲ್ಲಿ ಪ್ರತಿನಿತ್ಯ ನಾವು ಯೂಸ್ ಮಾಡ್ಲೇಬೇಕು. ನಂತರ ನೋಡಿ, ಸೂರ್ಯಕಾಂತಿ ಬೀಜ ಒಂದ್ ಮೂರ್ ಸ್ಪೂನ್ ತಗೊಂತಿದ್ದೀನಿ, ಸನ್ಫ್ಲವರ್ ಸೀಡ್ಸ್ ಅಂತ. ಹಿಂದಿನ ಕಾಲದಲ್ಲಿ ಇವೆಲ್ಲ ಯೂಸ್ ಮಾಡ್ತಾ ಇದ್ರು, ಆದ್ರೆ ಸ್ವಲ್ಪ ದಿನ ಹೋಗಿತ್ತು, ಈಗ ಮತ್ತೆ ಅದೇ ರೂಢಿಯಲ್ಲಿದೆ. ನಂತರ ನೋಡಿ, ಇದನ್ನು ಸಹ ಕೆಂಪು ಹುರ್ಕೊಂತಾ ಇದ್ದೀನಿ. ಅಗಸೆ ಬೀಜ ತಗೊಂಡಿದ್ದೀನಿ, ಇದೆಲ್ಲ ನಿಮ್ಗೆಲ್ಲ ಗೊತ್ತು, ಅಗಸೆ ಬೀಜ ಗೊತ್ತೇ ಗೊತ್ತು. ನೋಡಿ, ಅದು ಒಂದ್ ಮೂರ್ ಸ್ಪೂನ್ ತಗೊಂತಿದ್ದೀನಿ. ಇದ್ರಲ್ಲಿ ವಿಟಮಿನ್ ಇ ಅತಿ ಹೆಚ್ಚು ಇರೋದ್ರಿಂದ ಸ್ಕಿನ್ಗಾರ ಆಯ್ತು, ಕೂದಲು ದಟ್ಟವಾಗಿ ಬೆಳೆಯೋಕಾರ ಆಯ್ತು, ತುಂಬಾ ಉಪಯೋಗ ಆಗುತ್ತೆ ಇದ್ರಿಂದ. ನಂತರ ನೋಡಿ, ಬಿಳಿ ಎಳ್ಳು ತಗೊಂತಿದ್ದೀನಿ. ಬಿಳಿ ಎಳ್ಳು ಅಷ್ಟೇ ಚರ್ಮಕ್ಕೆ ತುಂಬಾ ಒಳ್ಳೇದಿದ್ದು. ಹಾಗಾಗಿ ಹಿಂದಿನ ಕಾಲದಿಂದಲೂ ಸಹ ಹೆಣ್ಮಕ್ಳಿಗೆ ಒಂದ್ ಹಂತದಲ್ಲಿ ಈ ಎಳ್ಳುಗಳು, ಈ ತರ ಸೀಡ್ಸ್ಗಳನ್ನೆಲ್ಲ ಕೊಡ್ತಾ ಇದ್ರು. ಬರೀ ಎಳ್ಳ ಸುಮ್ನೆ ಹಂಗೆ ಕೊಡೋದ್ಕಿಂತ ಈ ತರ ಸೀಡ್ಸ್ ಎಲ್ಲ ಮಾಡಿ ಲಡ್ಡು ಮಾಡ್ಕೊಟ್ರೆ ಎಲ್ಲಾ ಪೌಷ್ಟಿಕಾಂಶನೂ ಸಿಗುತ್ತೆ. ನಂತರ ನೋಡಿ, ಕಪ್ಪೆಳ್ ತಗೊಂತಿದ್ದೀನಿ ಒಂದ್ ಮೂರ್ ಸ್ಪೂನು. ಅದ್ರಲ್ಲೂ ಅಷ್ಟೇ ತುಂಬಾ ಪೌಷ್ಟಿಕಾಂಶ ಇರುತ್ತೆ, ಅದನ್ನು ಸಹ ಕೆಂಪು ಹುರ್ಕೊಂತಾ ಇದ್ದೀನಿ. ನೋಡಿ, ಕಪ್ಪೆಳ್ಳು ಸಹ ಹುರ್ಕೊಂಡ್ ನಂತರ ಒಂದ್ ಮಿಕ್ಸಿ ಜಾರಿಗೆ ಒಂದ್ ಕಾಲ್ ಕೆಜಿ ಬೆಲ್ಲ ತಗೊಂತೀನಿ. ಒಂದ್ ಕಾಲ್ ಕೆಜಿ ಸಾಕು ಬೆಲ್ಲ. ಒಂದ್ ಮಿಕ್ಸಿ ಜಾರಿಗೆ ಒಂದ್ ಕಾಲ್ ಕೆಜಿ ಬೆಲ್ಲ ಹಾಕೊಂತಾ ಇದ್ದೀನಿ. ತೀರಾ ಏನು ನುಣ್ಣಗ್ ಪೇಸ್ಟ್ ಆಗೋದ್ ಬೇಡ. ನೋಡಿ, ಈಗ ಹುರ್ದಿಟ್ಕೊಂಡಿದ್ದೆ ನೋಡಿ, ಆ ಸೀಡ್ಸ್ನೆಲ್ಲ ಹಾಕೊಂತಾ ಇದ್ದೀನಿ. ತುಂಬಾ ಆರೋಗ್ಯಕ್ಕೆ ಇವೆಲ್ಲ ಒಳ್ಳೆವು, ಇವನ್ ಯೂಸ್ ಮಾಡ್ಲೇಬೇಕು. ನೋಡಿ, ಒಂದ್ ನಾಲ್ಕು ಏಲಕ್ಕಿ ಕಾಳು ಹಾಕೊಂತಿದ್ದೀನಿ. ನಂತರ ಒಂದ್ ನಾಲ್ಕು ಒಂದು ನಾಲ್ಕು ಒಂದು ಖರ್ಜೂರ ತಗೊಂತಿದ್ದೀನಿ, ಯಾಕೆಂದ್ರೆ ರುಚಿಗೆ. ನೋಡಿ, ತರಿ ತರಿ ತರ ರುಬ್ಕೊಂಡಿದ್ದೀನಿ. ತೀರಾ ಪೇಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಅಂದ್ರೆ ನೀರ್ ಹಾಕ್ಬಾರ್ದು, ತರಿ ತರ ಮಿಕ್ಸಿ ಮಾಡ್ಕೊಂಡ್ರೆ ಸಾಕು. ಅಂದ್ರೆ ಉಂಡೆ ಬರ್ಬೇಕು, ಉಂಡೆ ಬರತ್ತಾ ನೋಡ್ಬಿಟ್ಟು, ತೀರಾ ತರಿ ತರಿ ಆದ್ರೆ ಉಂಡೆ ಬರಲ್ಲ. ಒಂದ್ ಹಂತಕ್ ಮಾಡ್ಕೊಂಡ್ ನೋಡಿ, ಉಂಡೆ ಬರುತ್ತೆ. ಈಗ ಯಾವ್ದೇ ಎಣ್ಣೆ ಬೇಡ, ಯಾವ್ದೇ ತುಪ್ಪನೂ ಬೇಡ, ಯಾಕೆಂದ್ರೆ ಎಳ್ಳಿರುತ್ತೆ ನೋಡಿ, ಎಳ್ಳು ಹಾಕಿರೋದ್ರಿಂದ ಎಳ್ಳಲ್ಲಿ ಆಯಿಲ್ ಕಂಟೆಂಟ್ ಇರೋದ್ರಿಂದ ನಮ್ಗೇನ್ ತುಪ್ಪ ಎಳ್ಳು ಎಣ್ಣೆ ಅವಶ್ಯಕತೆ ಇರಲ್ಲ ಉಂಡೆ ಮಾಡ್ಕೊಳಕ್ಕೆ. ನೋಡಿ, ಎಷ್ಟು ತುಂಬಾ ಚೆನ್ನಾಗ್ ಬಂದಿದೆ. ಪ್ಲೀಸ್ ನೀವೊಂದ್ಸರಿ ಮನೇಲಿ ಮಾಡಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ನೋಡಿ, ಬಾಳೆಹಣ್ಣಿನ ಮಿಲ್ಕ್ ಶೇಕ್ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಿರೋ ಬಾಳೆಹಣ್ಣ ಮಿಕ್ಸಿ ಜಾರೊಳಗೆ ಹಾಕ್ತಾ ಇದ್ದೀನಿ. ಎರಡ್ ಬಾಳೆಹಣ್ಣು ತಗೊಂಡಿದ್ದೀನಿ ನಾನು. ನಂತರ ನೋಡಿ, ಕಾಸಿ ಆರ್ಸಿರೋ ಒಂದ್ ಕಪ್ ಹಾಲ್ ತಗೊಂತಾ ಇದ್ದೀನಿ.
ನೆನ್ಸಿಕ್ಕಿರೋ ಓಟ್ಸ್ ತಗೊಂಡಿದ್ದೀನಿ ಒಂದು ಸ್ಪೂನು. ಒಂದು ಸ್ಪೂನ್ ಜೇನುತುಪ್ಪ ತಗೊಂಡಿದ್ದೀನಿ. ಸಕ್ಕರೆ ಬದಲು ಜೇನುತುಪ್ಪ ತಗೊಂಡಿದ್ದೀನಿ ಇಲ್ಲಿ ಒಂದು ಸ್ಪೂನು. ಎರಡು ಖರ್ಜೂರ ಹಾಕೊತಾ ಇದ್ದೀನಿ. ಒಂದು ನಾಲ್ಕು ಕಪ್ ದ್ರಾಕ್ಷಿ, ನಂತರ ಒಂದು ದ್ರಾಕ್ಷಿ ಒಂದು ನಾಲ್ಕು ಹಾಕೊಂಡಿದ್ದೀನಿ. ನಟ್ಸ್ ಎರಡು ಹಾಕೊಂಡಿದ್ದೀನಿ. ನೋಡಿ, ರುಬ್ಬಿ ನುಣ್ಣಗೆ ರುಬ್ಬಿರೆ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ನಂತರ ಅದ್ರ ಮೇಲೆ ಸ್ವಲ್ಪ ಕಾಮಕಸ್ತೂರಿ ಬೀಜನ ನೆನೆಸಿಟ್ಕೊಂಡಿದ್ದೆ, ಇದು ತುಂಬ ಒಳ್ಳೆಯದು, ಹಂಗಾಗಿ ಇದನ್ನು ಸ್ವಲ್ಪ ಹಾಕೊತಾ ಇದ್ದೀನಿ. ಮೇಲ್ ಸ್ವಲ್ಪ ಹಾಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ನಂತರ ನೋಡಿ, ಬಾದಾಮಿನ ನೆನೆಸಿ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಹುರಿದಿಟ್ಕೊಂಡಿರೋ ಎಲ್ಲ ಥರ ಸೀಡ್ಸ್ ಹಾಕಿ ಕೊಟ್ಟಿದ್ದೀನಿ. ಇದು ಮಹಿಳೆಯರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ಗೆ ತುಂಬ ಒಳ್ಳೆಯದು.
ಸೂಪರ್ ಅಮ್ಮ ಲಡ್ಡು ಟೇಸ್ಟಿ.
ಇದನ್ನು ನಾನು ಯೂಸ್ ಮಾಡೇ ನಿಮಗೆ ಹೇಳ್ತಿರೋದು. ಯಾರಿಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೋ ಅವ್ರು ಇದು ಪ್ರತಿನಿತ್ಯ ಕುಡಿತಾ ಬಂದ್ರೆ ಕ್ರಮೇಣ ಕಡಿಮೆ ಆಗುತ್ತೆ.
ಸೂಪರ್ ಅಮ್ಮ ಮಿಲ್ಕ್ ಶೇಕ್ ಸೂಪರ್ ಆಗೈತೆ ಮಿಲ್ಕ್ ಶೇಕ್ ಅಂಡ್ ಲಡ್ಡು.
Thank you Lucky.